ರಾಜ್ಯದಲ್ಲಿ ಇಪ್ಪತ್ತ ಐದು ಲಕ್ಷ ರೈತ ಕುಟುಂಬಗಳು ಪ್ರತಿದಿನ ತಮ್ಮ ಹಸು ಎಮ್ಮೆ ಮುಖಾಂತರ ರಾಜ್ಯಕ್ಕೆ ಸರಿಸುಮಾರು ಎಂಬತ್ತು ಲಕ್ಷ ಲೀಟರ್ ಹಾಲು ಪ್ರತಿದಿನ ಹದಿನೈದು ಸಾವಿರದ ನನ್ನೂರ ಐವತ್ ನನ್ನೂರ ಐವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮುಖಾಂತರ ರಾಜ್ಯದ ಹದಿನಾರು ಹಾಲು ಒಕ್ಕೂಟಗಳಿಗೆ ಸರಬರಾಜು ಪ್ರತಿದಿನ ಮಾಡ್ತಾ ಇದ್ದಾರೆ ಅಂದರೆ ಒಕ್ಕೂಟಗಳು ರೈತರಿಗೆ ನ್ಯಾಯಬದ್ಧವಾದಂಥ ಹಾಲಿನ ದರವನ್ನು ಕೊಡುತ್ತಿಲ್ಲ ಒಕ್ಕೂಟಗಳು ಮೂವತ್ತು ರೂಪಾಯಿಂದ ಮೂವತ್ತ ನಾಲ್ಕು ರೂಪಾಯಿ ಕೊಡ್ತಾವ್ರೆ ಇದನ್ನು ಖಂಡಿಸಿ ಬರುವ ಹತ್ತನೇ ತಾರೀಕು ಬೆಂಗಳೂರಿನ ಕೆ ಎಮ್ ಎಫ್ ಮುಂದೆ ಹಾಲು ಒಕ್ಕೂಟದ ಸಹಕಾರ ಸಂಘದ ಮುಂದೆ ಕೋಲಾರ ಚಿಕ್ಕಬಳ್ಳಾಪುರ ಗ್ರಾಮಾಂತರ ರಾಮನಗರ ತುಮಕೂರು ಈ ಭಾಗದ ರೈತರು ಒಂದು ದೊಡ್ಡ ಮಟ್ಟದಲ್ಲಿ ಧರಣಿಗೆ ಮುಂದಾಗಿದ್ದೇವೆ ಏನು ಐದು ತಿಂಗಳಿಂದ ಸಹಾಯಧನವನ್ನು ಕೂಡ ಆರುನೂರ ಇಪ್ಪತ್ತು ಕೋಟಿ ಹಣವು ಕೂಡ ಸಹಾಯಧನವಾಗಿ ಕೊಡಬೇಕಾಗಿದೆ ಅದು ಕೂಡ ಸರ್ಕಾರ ಕೊಟ್ಟಿಲ್ಲ ಈಗಾಗಲೇ ಅನೇಕ ಬಾರಿ ನಾವು ಜಿಲ್ಲಾ ಒಕ್ಕೂಟಗಳ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ದೇವೆ ರಾಜ್ಯದ ಸಂಗೋಪನಾ ಸಚಿವರ ಮತ್ತು ಸಹಕಾರ ಸಂಘದ ಸಚಿವರೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ ವಿಶೇಷವಾಗಿ ಮುಖ್ಯಮಂತ್ರಿಗಳನ್ನು ಕೂಡ ಎರಡು ಬಾರಿ ಭೇಟಿ ಮಾಡಿ ಬೆಳಗಾವಿ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿದರೂ ಕೂಡ ಮುಖ್ಯಮಂತ್ರಿಗಳು ಡಿಸೆಂಬರ್ ಅಥವಾ ಜನವರಿ ಒಂದನೇ ತಾರೀಕು ನಾವು ಐದು ರೂಪಾಯಿಗಳನ್ನು ರೈತರಿಗೆ ನೇರವಾಗಿ ಕೊಡ್ತೀವಿ ಅಂತೇಳಿ ಹೇಳಿದ್ರೂ ಕೂಡ ಇದುವರೆಗೂ ಮಾಡಿಲ್ಲ ಇವತ್ತು ರೈತರ ಮಲತಾಯಿ ಧೋರಣೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಸರ್ಕಾರ ಬರುವ ಮುಂಚೆ ರೈತರು ನಾಗರಿಕರು ತುಳಿತಕ್ಕೆ ಒಳಗಾದಂಥ ಎಲ್ಲ ಜನರ ಮುಂದೆ ನಾವಿದ್ದೇವೆ ನಾವಿದ್ದೇವೆ ಅಂತ ಹೇಳುವಂಥ ಸರ್ಕಾರಗಳು ಅಧಿಕಾರ ಬಂದ ಮೇಲೆ ನಾವೆಲ್ಲಿ ನಾವೆಲ್ಲಿ ಅನ್ನೋ ಪ್ರಶ್ನೆ ಇವತ್ತು ಉದ್ಭವ ಆಗ್ತಾ ಇದೆ ಅಂದರೆ ಇದನ್ನು ಖಂಡಿಸಿ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಹತ್ತನೇ ತಾರೀಕು ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೇವೆ ತಮ್ಮಗಳ ಮುಖಾಂತರ ಒತ್ತಾಯವನ್ನು ಕೂಡ ಮಾಡ್ತೇವೆ ರೈತರಿಗೆ ಈ ಒಂದು ಅವಕಾಶವನ್ನು ಕಾತಾವಂದರು ಕೂಡ ಉಪಯೋಗಿಸ್ಕೊಳ್ಳಿ ನಾವು ಏನು ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಐದು ರೂಪಾಯಿ ಆಗೋವರೆಗೂ ಕೂಡ ನಾವು ಬಿಡೋದು ಬೇಡ ಅಂತ ಮಾಹಿತಿ ಹೇಳಿದೆ ನಾವು ಐವತ್ತು ರೂಪಾಯಿ ಒಂದು ಲೀಟರಿಗೆ ಹಾಲಿಗೆ ನಾವು ಬೆಲೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ನಾವು ಇಟ್ಟಿದ್ದೇವೆ ಸ್ವಾಮಿನಾಥನ್ ಆಯೋಗದ ಪ್ರಕಾರ ನಮಗೆ ಎಪ್ಪತ್ತಾರು ರೂಪಾಯಿ ಕೊಡಬೇಕಾಗ್ತದೆ ಇವತ್ತಿನ ಪರಿಸ್ಥಿತಿ ನಾವು ಕನಿಷ್ಠ ಪಕ್ಷ ಐವತ್ತು ರೂಪಾಯಿ ಆದರೂ ಕೂಡ ಒಂದು ಲೀಟರ್ಗೆ ಕೊಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಜೊತೆಗೆ ಆ ಹಾಲು ಒಕ್ಕೂಟಗಳಲ್ಲಿ ಏನು ನೌಕರರನ್ನು ತಗೊಂತಾವ್ರೆ ಆ ನೌಕರರನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಯಾರು ಹಾಲು ಆಗ್ತಾ ಇದ್ದಾರೋ ಜಾತ್ಯತೀತವಾಗಿ ಉತ್ಪಾದನೆ ಯಾರು ಮಾಡ್ತಾವ್ರೋ ಪ್ರಾಮಾಣಿಕವಾಗಿ ಅವರನ್ನು ತಗೊಳ್ಳಬೇಕು ಹೊರ ರಾಜ್ಯದವ್ರನ್ನ ತಗೊಳ್ಳೋದಕ್ಕಿಂತ ಯಾರು ನಮ್ಮ ಆ ಒಕ್ಕೂಟದಲ್ಲಿ ಹಾಲು ಆ ಒಕ್ಕೂಟದಲ್ಲಿ ಆಗ್ತಾ ಇದ್ರು ಅಂಥ ಮಕ್ಕಳಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ಸರ್ಕಾರದ ಮೇಲೆ ಒತ್ತಾಯವನ್ನು ಕೂಡ ಮಾಡ್ತಾಯಿದೆ ಈ ಎಲ್ಲ ವಿಚಾರನೆ ಇಟ್ಕೊಂಡು ಬರೋ ಹತ್ತನೇ ತಾರೀಕು ಪ್ರತಿಭಟನೆಗೆ ತಾವೆಲ್ಲ ರೈತ ಬಾಂಧವರು ಬರಬೇಕಂತೇಳಿ ತಮ್ಮಗಳ ಮುಂದೆ ಒತ್ತಾಯವನ್ನು